ಕಂಬಾಲಪಲ್ಲಿ ಗ್ರಾಮದಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವರ ಪವಾಡ, ಶಕ್ತಿ ಮಹಿಮೆ, ಭಕ್ತರ ಕೋರಿಕೆಗಳ ಪ್ರತಿಫಲ ಸಿಗಲಿರುವ ಏಕೈಕ ದೇವಸ್ಥಾನ ಕಂಬಾಲಪಲ್ಲಿ ಗ್ರಾಮ 12ನೇ ವರ್ಷದ ಅಖಂಡ ಶ್ರೀರಾಮ ಕೋಟಿ ಕಾರ್ಯಕ್ರಮ ಅದ್ದೂರಿ ಸಂಭ್ರಮ ಯಶಸ್ಸು. ಗೌರವಾನ್ವಿತ ಸಮಾಜ ಸೇವಕರು ಹಾಗೂ ದೇವಸ್ಥಾನದ ಅಧ್ಯಕ್ಷರು ಡಾಕ್ಟರ್ ಎನ್ ಗೋಪಾಲಕೃಷ್ಣಗೌಡರವರು ಹಾಗೂ ಪ್ರಧಾನ ಅರ್ಚಕರು ಚಲಪತಿ ಸ್ವಾಮಿರವರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರು, ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಗ್ರಾಮಗಳ ಭಕ್ತರು, ದೇವಸ್ಥಾನದ ಧರ್ಮದರ್ಶಿಗಳು ಮುದ್ದಮ್ಮ ಗಾರಿ, ಶ್ರೀಮತಿ ರೆಡ್ಡಮ್ಮ ಮತ್ತು ಶ್ರೀ ಬೀರಪ್ಪ ಮತ್ತು ಮಕ್ಕಳು, ಕಂಬಾಲಪಲ್ಲಿ ಹಾಗೂ ಶ್ರೀ ವೇಣುಗೋಪಾಲ ಸ್ವಾಮಿ ಭಜನಾ ಮಂಡಳಿ, ಕೋದಂಡರಾಮಸ್ವಾಮಿ ಭಜನಾ ಮಂಡಳಿ ಅರಿಕುಂಟೆ, ವೇಣುಗೋಪಾಲ ಸ್ವಾಮಿ ಭಜನಾ ಮಂಡಳಿ ಮಣಿಗಾನಹಳ್ಳಿ, ಈಶ್ವರ ಸ್ವಾಮಿ ಭಜನಾ ಮಂಡಳಿ ಚಕ್ಕರ್ಲಹಳ್ಳಿ, ವೀರಾಂಜನೇಯ ಸ್ವಾಮಿ ಭಜನಾ ಮಂಡಳಿ ಬಂಡಪಲ್ಲಿ, ವೆಂಕಟಮ್ಮ ಮತ್ತು ನಾರಪ್ಪ ಕಲಾತಂಡ ಛಲಮಕೋಟ, ರೆಡ್ಡಮ್ಮ ಕಲಾತಂಡ ಮರ್ಸನಪಲ್ಲಿ ಹಾಗೂ ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಭಕ್ತಾದಿಗಳ ಸಹಕರಿಸಿ ಶ್ರೀರಾಮಕೋಟಿ ಕಾರ್ಯಕ್ರಮಕ್ಕೆ ಅಧಿಕಾರಿ ವರ್ಗದವರು, ಗ್ರಾಮದ ಹಿರಿಯರು, ಮುಖಂಡರು, ಯುವ ಮುಖಂಡರು, ಊರಿನ ಜನಸಾಮಾನ್ಯರ ಭಕ್ತರ ಉಪಸ್ಥಿತರಿದ್ದು ಶ್ರೀರಾಮಕೋಟಿ ಭಜನೆ ಯಶಸ್ವಿಗೊಳಿಸಿದರು. ದೇವಸ್ಥಾನದ ಪವಾಡ ಮಹಿಮೆ, ಎಲ್ಲ ಭಕ್ತರ ಕೋರಿಕೆಗಳ ಪ್ರತಿಫಲ ಸಿಗಲಿರುವ ಏಕೈಕ ದೇವಸ್ಥಾನ ಕಂಬಾಲಪಲ್ಲಿ ಭಕ್ತರಿಗೆ ಸಾಕ್ಷಿಯಾಗಿದೆ. ಹೀಗೆ ಹಲವಾರು ವಿಚಾರಗಳು, ಸಲಹೆ ಸೂಚನೆಗಳು ತಿಳಿಸಿದರು. ಈ ಸಮಯದಲ್ಲಿ ದೇವಸ್ಥಾನದ ವ್ಯವಸ್ಥಾಪಕರು ಹಾಗೂ ಪ್ರಧಾನ ಅರ್ಚಕರು ಚಲಪತಿ ಸ್ವಾಮಿರವರು ಮಾತನಾಡಿ, ಗ್ರಾಮದ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವರ ಶಕ್ತಿ ಮಹಿಮೆ ಪವಾಡ ಸಹಸ್ರ ಜನಸಂಖ್ಯೆಗೆ ಭಕ್ತರಿಗೆ ಪ್ರತಿಫಲ ಸಿಗಲಿರುವ ದೇವಸ್ಥಾನ. ಈಗಾಗಲೇ ಸುಮಾರು ವರ್ಷಗಳಿಂದ ಎಲ್ಲ ಭಕ್ತರಿಗೆ ದೇವಸ್ಥಾನ ಸ್ವಾಮಿ ಶಕ್ತಿ ಬಗ್ಗೆ ಪೂರ್ಣ ಮಾಹಿತಿ ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಭಕ್ತರಿಗೂ ಸಹಸ್ರ ಸಂಖ್ಯೆಯ ಜನರಿಗೂ ದೇವಸ್ಥಾನದ ಅಧ್ಯಕ್ಷರು ಮತ್ತು ಪ್ರಧಾನ ಅರ್ಚಕರು, ಸದಸ್ಯರು ಎಲ್ಲರೂ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಶುದ್ಧ ಬ್ರಹ್ಮ ಪರಾತ್ಪರ ರಾಮ ಕಾಲಾತ್ಮಕ ಪರಮೇಶ್ವರ ರಾಮ. ಶುದ್ಧ ಬ್ರಹ್ಮ ಪರಾತ್ಪರ ರಾಮ ಕಾಲಾತ್ಮಕ ಪರಮೇಶ್ವರ ರಾಮ. ಶೇಷತಲ್ಪ ಸುಖ ನಿದ್ರಿತ ರಾಮ ಬ್ರಹ್ಮಾದ್ಯಮರ ಪ್ರಾರ್ಥಿತ ರಾಮ. ಶೇಷತಲ್ಪ ಸುಖ ನಿದ್ರಿತ ರಾಮ ಬ್ರಹ್ಮಾದ್ಯಮರ ಪ್ರಾರ್ಥಿತ ರಾಮ. ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ. ಪ್ರಿಯ ಗುಹ ವಿನಿವೇದಿತ ಪದ ರಾಮ ಶಬರಿ ದತ್ತ ಫಲಾಸನ ರಾಮ. ಪ್ರಿಯ ಗುಹ ವಿನಿವೇದಿತ ಪದ ರಾಮ ಶಬರಿ ದತ್ತ ಫಲಾಸನ ರಾಮ. ಹನುಮತ್ ಸೇವಿತ ನಿಜ ಪದ ರಾಮ ಸೀತಾ ಪ್ರಾಣಾಧಾರಕ ರಾಮ. ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾ ರಾಮ. ಶುದ್ಧ ಬ್ರಹ್ಮ ಪರಾತ್ಪರ ರಾಮ ಕಾಲಾತ್ಮಕ ಪರಮೇಶ್ವರ ರಾಮ.
ಕೂಡ ನಮ್ಮ ಜಾಗದಲ್ಲಿರ್ತಕ್ಕಂಥ ಈ ಒಂದು ಕಂಬಾಲಪಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಅಭಯ ಆಂಜನೇಯ ಸ್ವಾಮಿ ಭಗವಂತನ ಕೃಪೆನೇ ನಾನು ಅರ್ಥಕೊಳ್ಳಕ್ ಆಗ್ಲಿಲ್ಲ ಅಂತಂದ್ರೆ ಎಲ್ಲಿ ಹೋಗಿ ಬಂದು ಏನು ಪ್ರಯೋಜನ? ನನ್ನ ಅನುಭವ ಹೇಳ್ತಾ ಇದ್ದೀನಿ, ಸಾಕ್ಷಾತ್ ಭಗವಂತ ಇಲ್ಲಿ ನೆಲೆಸಿದ್ದಾನೆ. ಈ ನೆಲೆಸಿರ್ಲಿಕ್ಕೆ ಕಾರಣ ಅಂತಂದ್ರೆ ಇವರ ನಿಸ್ವಾರ್ಥ ಸೇವೆ. ಯಾರು ನಮ್ಮ ಇಲ್ಲಿ ನಾವು ನೇಮಕ ಮಾಡ್ಕೊಂಡಿರ್ತಕ್ಕಂತಹ ಪೂಜಾರರು, ಆಮೇಲೆ ಅರ್ಚಕರು, ಆಮೇಲೆ ಅವರ ಒಂದು ಒಂದು ಅನುಗ್ರಹ ಇಲ್ಲಿ ಇದೆ, ಅವರ ಸೇವೆ ನಿಸ್ವಾರ್ಥ ಸೇವೆ ಇದೆ. ಆಮೇಲೆ ನನಗೆ ಅನುಭವ ಇದೆ, ಸಾಕ್ಷಾತ್ ಭಗವಂತ ಅಲ್ಲಿ ನಾವು ಬೇಡಿದ್ದನ್ನ ನಮಗೆ ಕರುಣಿಸಿದಾನೆ, ಬೇಡಿದ್ದನ್ನ ಕರುಣಿಸಿದಾನೆ. ಮತ್ತೆ ನಾನೇ ನೋಡ್ದಂಗೆ ನನ್ನ ಸ್ನೇಹಿತರುಗಳು ಈಗ ಹಲವಾರು ಸಾಫ್ಟ್ವೇರ್ ಇಂಜಿನಿಯರ್ಗಳಿದ್ದಾರೆ, ಹಲವಾರು ಉದ್ಯಮಿದಾರರಿದ್ದಾರೆ. ಯಾಕೆ ಅಂತಂದ್ರೆ ನೋಡಿ, ಈ ಎಲ್ಲಾ ಕಾರ್ಯಕ್ರಮಗಳು ನಾನೊಬ್ಬನು ಮಾಡಕ್ಕಾಗೋದಿಲ್ಲ. ನಮ್ಮ ಸಂಸ್ಥೆಯಲ್ಲಿ, ನಮ್ಮ ಸೇವಾ ಟ್ರಸ್ಟ್ ನಲ್ಲಿ ಇನ್ನೂ ಅಭಿವೃದ್ಧಿ ಕಾರ್ಯಗಳೇ, ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳೇ ಬಹಳಷ್ಟಿದೆ, ಹಣಕಾಸಿನ ಕೊರತೆ ಬಹಳಷ್ಟಿದೆ. ಆದ್ರೂ ಕೂಡ ಕಾರ್ಯಕಾರಿ ಮಂಡಳಿಯ ಎಲ್ಲ ಸದಸ್ಯರ ಆರ್ಥಿಕ ಪರಿಸ್ಥಿತಿ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮ ಇವರಿಗೆ ಎಷ್ಟು ಪರ್ಸೆಂಟ್ ಪ್ರಾಬ್ಲಮ್ ಇದೆ, ಇವ್ರಿಗೆ ಒಳ್ಳೇದಾದ್ರೆ ಇದನ್ನು ಕೊಟ್ರೆ ಎಷ್ಟು ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಸರ್ಟಿಫೈ ಮಾಡಿ ಅವ್ರ ಹತ್ರ ಎಲ್ಲ ಫ್ರೀ ಎಲ್ಲ ಚೆಕ್ ಮಾಡಿಸಿ ಈ ತರದ ಒಂದು ಸುಮಾರು 5,000 ಕಿವಿ ಮಿಷಿನ್ ಕೂಡ ಕೊಡ್ತಾ ಇದ್ದೀವಿ. ಇದೊಂದೇ ಅಲ್ಲ, ಸುಮಾರು ಕಾರ್ಯಕ್ರಮಗಳು ನಮ್ಮ ಅಭಯ ಆಂಜನೇಯ ಸ್ವಾಮಿ ಸೇವಾ ದೇವಸ್ಥಾನದ ಟ್ರಸ್ಟ್ ವತಿಯಿಂದನೂ ಹಮ್ಮಿಕೊಳ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಈ ಒಂದು ಸ್ಥಳದಲ್ಲಿ ವಿಶೇಷವಾದಂತ ಒಂದು ಪವರ್ ಇದೆ, ಶಕ್ತಿ ಇದೆ. ಯಾಕೆಂತಂದ್ರೆ ಎಲ್ಲರಿಗೂ ಡೌಟ್ ಆಗ್ಬೋದು, ಕೋಲಾರಲ್ಲಿ ಇದ್ದಾರೆ, ಕೋಲಾರಲ್ಲಿ ಶ್ರೀನಿವಾಸಪುರ ಪಕ್ಕದಲ್ಲಿ ಒಂದು ರಿಮೋಟ್ ಪ್ಲೇಸ್ ಅಲ್ಲಿ ಈ ಒಂದು ಕಂಬಾಲಪಲ್ಲಿ ಗ್ರಾಮ. ಇಲ್ಲಿ ನಾನು ಹಲವು ಕಾರಣಾಂತರಗಳಿಂದ ನಾನು ಈ ಒಂದು ದೇವಸ್ಥಾನಕ್ಕೆ ಬರಬೇಕು ಬಂದಂತ ಸಂದರ್ಭದಲ್ಲಿ ಇಲ್ಲಿನ ಒಂದು
ನಮಸ್ತೆ, ನಮ್ಮ ಹೆಸರು ಚಲಪತಿ ಅಂತ. ನಾನು ನಮ್ಮ ಊರು ಬಂದು ಕಂಬಾಲಪಲ್ಲಿ. ಇಲ್ಲಿ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಸೇವಾ ಟ್ರಸ್ಟ್ ಅಂತಿದೆ. ಇಲ್ಲಿ ನಾನು ಪ್ರಧಾನ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಮಂಗಳವಾರ, ಶನಿವಾರ ವಿಶೇಷವಾಗಿ ಪೂಜೆ ನಡೀತಾ ಇದೆ. ಬರುವ ಭಕ್ತಾದಿಗಳಿಗೆ ಇಲ್ಲಿ ಬರುವ ಮಂಗಳವಾರ, ಶನಿವಾರ ವಿಶೇಷ ಪೂಜೆ ಇರ್ತದಲ್ಲ, ಬರುವ ಭಕ್ತಾದಿಗಳಿಗೆಲ್ಲ ದೇವರ ಆಶೀರ್ವಾದದಿಂದ, ಕೃಪಾಕಟಾಕ್ಷದಿಂದ ಬರುವ ಆರೋಗ್ಯ, ಏನಾದ್ರು ಆರೋಗ್ಯ ಸಮಸ್ಯೆ ಇರ್ತದಲ್ಲ, ಬರುವ ಸುಮ್ಮನೆ ಬರ್ತಾರೆ ಭಕ್ತಾದಿಗಳು ದೇವಸ್ಥಾನಕ್ಕೆ? ಚೆನ್ನಾಗಿದ್ರೆ ಬರ್ತಾರಾ? ಯಾರು ಬರಲ್ಲ. ಏನ್ ಸರ್? ಯಾರು ಬರಲ್ಲ. ಅದು ಅಂತದ್ ಏನಾದ್ರು ಸಮಸ್ಯೆ ಇದ್ರು ಕೂಡ ದೇವರ ಆಶೀರ್ವಾದದಿಂದ ಇಲ್ಲಿ ಕಡಿಮೆ ಮಾಡ್ಕೊಡ್ತಾರೆ. ದೇವರ ಆಶೀರ್ವಾದದಿಂದ 3 ವಾರ ಬಂದ್ರೆ ಇಲ್ಲಿ ಕೃಪಾ ಕಟಾಕ್ಷದಿಂದ ಆರೋಗ್ಯ ಫಲ, ದೇಹ ಬಲ, ಧೈರ್ಯ ಬಲ, ನಿಶ್ಚಿಂತ ಬಲ. ಅಂದ್ರೆ ಮನಸ್ಸು ಆತ್ಮಶುದ್ಧಿ ಇರ್ಬೇಕು. ಏನೇ ಕೆಲಸ ಮಾಡ್ಬೇಕು ನಮ್ಮ ಆತ್ಮಶುದ್ಧಿ ಇಲ್ಲ ಅಂದ್ರೆ ಅಲ್ಲಿ ಫಲ ಸಿಗ
ನಾವ್ ಇದನ್ನ ಯಾವುದನ್ನು ಮಾಡಕ್ಕಾಗೋದಿಲ್ಲ. ಈ ಕೃಪಾ ಕಟಾಕ್ಷ ಈ ಒಂದು ಭಾಗದ ಎಲ್ಲಾ ಜನನ್ನ ಅರಿತುಕೋಬೇಕು. ಅಲ್ಲಿ ಆ ಭಗವಂತನ ಬೇಕಾದ್ರೆ ಪರೀಕ್ಷೆ ಮಾಡ್ಬೋದು ನಾವು. ಪರೀಕ್ಷೆ ಮಾಡಿ ಅವ್ರಿಗೆ ಆ ಭಗವಂತ ಒಳ್ಳೇದು ಮಾಡೋದಕ್ಕೆ ಅವ್ರ ಮೇಲೆ ನಂಬಿಕೆ ಇಟ್ರೆ ಮಾತ್ರ. నమ్మితే సొమ్ము లేకుంటే దుమ్ము, అంతే ఉండేది ವಿಚಾರము. ಆ ಒಂದು ಭಗವಂತನ ಮೇಲೆ ನಂಬಿಕೆ ಇಡ್ಲಿ. ಎಲ್ಲಾ ಗ್ರಾಮ, ಎಲ್ಲ ಈ ಭಾಗದ, ಈ ಕ್ಷೇತ್ರದ ಎಲ್ಲಾ ಜನ ಬನ್ನಿ, ಪರೀಕ್ಷೆ ಮಾಡಿ. ಇದೇನು ಒಂದು ದಿವಸದ ಕಾರ್ಯಕ್ರಮ ಅಲ್ಲ, ಸತತವಾಗಿ 15-20 ವರ್ಷದಿಂದ ನಡ್ಸ್ಕೊಂತ ಬರ್ತಾ ಇರ್ತಕ್ಕಂಥ ವಿಚಾರಗಳಿವು. ಇವತ್ತು ಕೂಡ ನೀವೇ ನೋಡಿ, ಮುಂದೆನೂ ನೋಡಿ, ನಿಮ್ಗೆ ಒಳ್ಳೇದು ಅನ್ಸಿದ್ರೆ ಮಾತ್ರ ಬನ್ನಿ. ಇಲ್ಲ ಅಂತಂದ್ರೆ ಯಾವತ್ತು ಕೂಡ ಆ ಭಾಗದಲ್ಲಿ, ಆ ಜಾಗದಲ್ಲಿ ಒಂದು ಉತ್ತಮವಾದಂತ ಒಂದು ವಿಚಾರಗಳು ಇಲ್ಲ ಅಂತಂದ್ರೆ ಈ ಯಾವುದೇ ಕಾರ್ಯಕ್ರಮ ಕೂಡ ಆಗೋದಿಲ್ಲ. ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲಾ ಜನರಿಗೂ ಒಳ್ಳೇದಾಗ್ಲಿ, ಒಳ್ಳೇದು ಮಾಡ್ಲಿ ಅಂತ ಹೇಳ್ಬಿಟ್ಟು ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಆಮೇಲೆ ಈ ಎಲ್ಲಾ ಭಕ್ತಾದಿಗಳಿಗೂ ಈ ಒಂದು ಸೇವೆ ಕಾರ್ಯಕ್ರಮಗಳನ್ನು ಉತ್ತಮವಾದಂತ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಭಗವಂತ ಶಕ್ತಿ ಕೊಡ್ಲಿ ಅಂತ ಹೇಳಿ ಹೇಳ್ತಾ, ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಸಮಯ ಇದೆಯಾ? ಇನ್ನೂನು ಮಾತಾಡ್ಬೋದಾ? ಹಂಗಿರೋ ಆದ್ರೆ ನಾನು ಈ ಒಂದು ಸುಮಾರು ಪ್ರಪಂಚದಲ್ಲಿ 40 ದೇಶಗಳ ಪ್ರವಾಸ ಮಾಡಿದ್ದೀನಿ. 30 ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊತಾ ಬಂದಿದ್ದೀನಿ. ನಮ್ಮ ಕೋಲಾರ ಜಿಲ್ಲೆ ಜನತೆಗೆ 30 ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊತಾ ಬಂದಿದ್ದೀನಿ. ಈಗಲೂ ಕೂಡ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯಲ್ಲಿ ಸತತವಾಗಿ 15 ವರ್ಷಗಳಿಂದನೂ ಇವತ್ತು ಕೈಲಾದಷ್ಟು ನಾನು ಕಾರ್ಯಕ್ರಮಗಳನ್ನ ಕೊಡ್ಲಿಕ್ಕೆ ನಾನು ತಯಾರಿದ್ದೀನಿ ಅಂತ ಹೇಳ್ತಾ, ಭಗವಂತನು ಎಲ್ಲರಿಗೂ ಸಹ ಒಂದು ಉತ್ತಮವಾದಂತ ಸೇವೆ, ಭಗವಂತನ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ವಿಶೇಷ ಕಾರ್ಯಕ್ರಮಗಳು ಪ್ರತಿ ವರ್ಷ ಪ್ರತಿ ಕಾರ್ಯಕ್ರಮಗಳಲ್ಲಿ ಕೂಡ ಭಾಗವಹಿಸ್ತಾ ಇರ್ತಕ್ಕಂಥ ಎಲ್ಲಾ ಭಕ್ತಾದಿಗಳು ಕೂಡ ಭಗವಂತ ವಿಶೇಷವಾದಂತ ಕಾಳಜಿಯಿಂದ ಅವರಿಗೆ ಆರೋಗ್ಯ, ಅವರ ಕುಟುಂಬ ಅಭಿವೃದ್ಧಿ ನೀಡ್ಲಿ ಅಂತ ಹೇಳ್ತಾ, ಈ ಒಂದು ಕ್ಷೇತ್ರದಲ್ಲಿ ಈ ಸ್ಥಳಕ್ಕೆ ನಮ್ಮ ಎಲ್ಲಾ ಪತ್ರಕರ್ತ ಬಂಧು ಮಿತ್ರರು ಮತ್ತು ರೆವಿನ್ಯೂ ಇಲಾಖೆಯವರು ಸಹ ಬಹಳ ಉತ್ತಮವಾದಂತ ಒಂದು ಸಾಥ್ ಅಂತೇಳಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಹಲವಾರು ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ಅನುಭವ ಇರ್ತಕ್ಕಂತ ಒಂದು ವಿಚಾರದಲ್ಲಿ ಈ ಒಂದು ಗ್ರಾಮದಲ್ಲಿ, ಈ ಒಂದು ಕ್ಷೇತ್ರ, ಈ ಒಂದು ಜಾಗದಲ್ಲಿ ಇರ್ತಕ್ಕಂಥ ಪಾಸಿಟಿವ್ ಎನರ್ಜಿನ ಒಂದಷ್ಟು ಜನಕ್ಕೆ ಬಳಕೆ ಆಗಲಿ, ಒಳ್ಳೇದಾಗಲಿ ಇದರಿಂದನೂ ಅಂತ ಹೇಳ್ಬಿಟ್ಟು ನಾನು ಇದರಲ್ಲಿ ಸ್ವಲ್ಪ ಕೈ ಜೋಡಿಸ್ದೆ. ನಮ್ಮ ಒಂದು ಚಲಪತಿ ಅವರು ಈ ಒಂದು ಜಾಗದಲ್ಲಿ ಈ ಒಂದು ಸೇವೆ, ದೇವರ ಸೇವೆಯನ್ನ, ಅವರ ನಿಸ್ವಾರ್ಥ ಸೇವೆ ನೋಡಿ ನನಗೆ ಬಹಳ ಇಷ್ಟ ಆಯ್ತು. ಅವರ ಎಲ್ಲಿ ನಿಸ್ವಾರ್ಥ ಸೇವೆ ಇರುತ್ತೆ ಅಲ್ಲಿ ಪ್ರತ್ಯಕ್ಷವಾಗಿ ಭಗವಂತ ಕಾಣ್ತಾನೆ ಅನ್ನೋದು ನನ್ನ ಭಾವನೆ. ಅಂತ ಒಂದು ನಿಸ್ವಾರ್ಥ ಸೇವೆನ ಚಲಪತಿ ಮತ್ತು ಅವರ ಕುಟುಂಬ ಅವರು ಅಂಕಿತವಾಗಿಬಿಟ್ಟಿದ್ದಾರೆ. ಏನು ಈಗ ಒಂದು ದೇವರ ಅವರಿದ್ದಾರೆ. ಆಮೇಲೆ ಅವರು ಶ್ರೀಮತಿ ಅವರು ರೆಡ್ಡಮ್ಮ ಅವರು ಇದ್ದಾರೆ. ಅವರು ಈ ನಮ್ಮ ಚಲಪತಿ ಅವರ ಮಿಸ್ಸಸ್ ಅವರು ಐಮನು ಅಂಕಿತಾ ಅಂತ ಅವರಿದ್ದಾರೆ. ಇವರು ಸಂಪೂರ್ಣ ಈ ಒಂದು ದೇವಸ್ಥಾನಕ್ಕೆ ತೊಡಗಿಸ್ಕೊಂಡಿದ್ದಾರೆ. ತನು ಮನ ಧನ ಎಲ್ಲ ಕೂಡ ಈ ಒಂದು ದೇವಸ್ಥಾನಕ್ಕೆ ಅರ್ಪಣೆ ಮಾಡ್ತಾ ದೇವಸ್ಥಾನ ಅಭಿವೃದ್ಧಿ ಆಗಬೇಕು, ಆಮೇಲೆ ನಮ್ಮ ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ವಿಚಾರ ನಾವು ಕೊಡಬೇಕು, ಒಂದು ಸೇವೆ ಸಿಗಲಿ ಅಂತ ಹೇಳ್ಬಿಟ್ಟು ಅವರು ತುಂಬಾನು ಬಹಳ ಉತ್ತಮವಾದಂತ ಸೇವೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಭಕ್ತಾದಿಗಳು ಯಾಕೆ ಬರ್ತಾರೆ ಅಂತಂದ್ರೆ ಈ ಸೇವೆ ಎಲ್ಲಿರುತ್ತೋ ಅಲ್ಲಿ ಮಾತ್ರನೇ ಭಗವಂತ ಇರ್ತಾನೆ. ಆದ್ರಿಂದ ಈ ಭಗವಂತನ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಎನ್ ಗೋಪಾಲಕೃಷ್ಣ ಅಂತೇಳಿ. ನಾನು ಕೋಲಾರ ನಗರವಾಸಿ. ಈ ಒಂದು ನಮ್ಮ ಕಂಬಾಲಪಲ್ಲಿ ಗ್ರಾಮದಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ, ಈ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಈ ಒಂದು ದೇವತಾ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಲಿಕ್ಕೆ ಆಗಮಿಸಿರ್ತಕ್ಕಂತಹ ನನ್ನ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಮತ್ತು ಗ್ರಾಮದ ಮತ್ತು ಈ ದೇವಸ್ಥಾನದ ಎಲ್ಲ ಭಕ್ತಾದಿಗಳು ಆಗಮಿಸಿದ್ದೀರ. ತಮಗೆಲ್ಲರಿಗೂ ಸಹ ನನ್ನ ಮನಸ್ಪೂರ್ವಕ ಹೃತ್ಪೂರ್ವಕ ಅಭಿನಂದನೆಗಳು.
ಅವತ್ತಿಂದ ಆ ದೇವ್ರ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾನು ಅವತ್ತು ಕಂಡೆ, ಯಾಕಂದ್ರೆ ನಮ್ಮ ತಾಯಿ ಹುಷಾರ ಸತ್ತೋಗ್ತಾ ಇದ್ಲು. ಆವಾಗ ನಾನು ಕಂಡೆ ದೇವರು, ಓ ದೇವರು ಇದಾರೆ, ಇದಿದ್ದಕ್ಕೆ ನಮ್ಮ ತಾಯಿ ಉಳ್ಕೊಂಡಿದ್ದು, ಸಾಯ್ದೀರಾ ಅಂದ್ ನಾನು ಆವತ್ತಿಂದ ಆ ಭಗವಂತ ಸೇವೆ ಇವಾಗ ಇವತ್ತಿಗೆ 12 ವರ್ಷದ ಅಖಂಡ ರಾಮಕೋಟಿ ಕಾರ್ಯಕ್ರಮ ನಾನು ಪಾಲ್ಗೊಳ್ತಾ ಇದ್ದೀನಿ. ನನಗೆ ಇವಾಗ ನನಗೆ 35 ವರ್ಷ, 12 ವರ್ಷ ರಾಮಕೋಟಿ ನೋಡಿದ್ದೀನಿ. ಈ ಜಾಗದಲ್ಲಿ ಕಟ್ಟಿದ್ದೀನಿ, ದೇವಾಲಯ ಎಲ್ಲ ನಾನು ಅಭಿವೃದ್ಧಿ ಮಾಡಿದ್ದೀನಿ. ಬರೋ ಅದೇ ತರ ನಾನು ಕಂಡಂಗೆ ನಮ್ಮ ತಾಯಿ ಹುಷಾರಾದ್ಲಲ್ಲ, ಇನ್ನು ಬರೋ ಭಕ್ತಾದಿಗಳಿಗೆ ನನ್ನ ಕಡೆಯಿಂದ ನಾನು ಏನಾದ್ರು ನನ್ನ ಸಹಾಯ ಮಾಡಕ್ಕೆ ದುಡ್ಡಿಲ್ಲ, ಈ ಕಡೆಯಿಂದ ನಾನು ನಮ್ಮ ಸನಾತನ ಧರ್ಮ ಹೇಳ್ತಾ, ದುಡ್ಡು ಇಲ್ದಿದ್ರು ಸಹಾಯ ಮಾಡ್ಬೋದು ನಾವು ಧರ್ಮಕ್ಕೋಸ್ಕರ. ಆದ್ರಿಂದ ನಾನು ಈ ತರ ಸೇವೆ ಮಾಡ್ತಾ ಇದ್ದೀನಿ. ಆ ಭಗವಂತ ಕೃಪಾ ಬರೋ ಭಕ್ತಾದಿಗಳಿಗೆ, ನಮ್ಮೂರಿನ ಭಕ್ತಾದಿಗಳಿಗೆ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ನಾನು ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ನಮ್ಮ ಟ್ರಸ್ಟ್ ಕಡೆಯಿಂದ ನಮ್ಮ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ನಮ್ಗೆ ಇಲ್ಲಿ ಸೌಕರ್ಯ ಮಾಡಿಕೊಟ್ಟಿದ್ದಾರೆ. ಅವ್ರು ಕೂಡ ನಾನು ವಂದನೆ ಮಾಡ್ತೀನಿ.
ಅವ್ರಿಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಎಲ್ಲಾ ನನ್ನ ಪತ್ರಕರ್ತ ಬಂಧು ಮಿತ್ರರಿಗೂ ಮತ್ತು ಎಲ್ಲಾ ಬಳಗಕ್ಕೂ ಕೂಡ ನನ್ನ ನಮಿಸ್ತಾ ಎರಡು ಮಾತನ್ನ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಕಾರ್ಯಕಾರಿ ಮಂಡಳಿಗೂ ಸಹ ವಂದಿಸ್ತಾ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಶ್ರೀರಾಮ್.
ಸರ್, ತಮ್ಮಲ್ಲಿ ಒಂದು ಮಾತು, ಸಮಸ್ತ ಜನತೆಗೆ ಈ ಕಂಬಾಲಪಲ್ಲಿ ಗ್ರಾಮದ ಅಭಯ ಆಂಜನೇಯ ಸ್ವಾಮಿ ಒಂದು ಭಕ್ತಿ, ದೈವ ಸಂಕಲ್ಪ, ವೇದ ಪುರಾಣಗಳ ಲೋಕ ಕಲ್ಯಾಣಕ್ಕಾಗಿ ಈ ಒಂದು ದೇವರ ಕೃಪೆ ಆಶೀರ್ವಾದ ಈ ದೇವಸ್ಥಾನದ, ಈ ಗ್ರಾಮದ, ಈ ಭಕ್ತರ, ಈ ಸುತ್ತಮುತ್ತ ಗ್ರಾಮಸ್ಥರ ಯಾವ ರೀತಿ ಅವರ ಒಂದು ಕೋರಿಕೆಗಳ ಸಂಕಲ್ಪ, ಅವರೊಂದು ಪ್ರತಿಫಲ ಸಿಗಲಿದೆ?
ಮೊದಲನೇದಾಗಿ ಪ್ರಾಕ್ಟಿಕಲ್ ಆಗಿ ನಮಗೆ ಅನುಭವ ಆಗಿದ್ರೆ ಮಾತ್ರ ನಾವು ಇನ್ನೊಬ್ರಿಗೆ ಹೇಳಲಿಕ್ಕೆ ಆಗತ್ತೆ. ನನಗೆ ಅನುಭವ, ನನ್ನ ಸ್ವಂತ ಅನುಭವ, ಸಾಕ್ಷಾತ್ ಭಗವಂತ ಇಲ್ಲಿ ನೆಲೆಸಿದ್ದಾನೆ ಅನ್ನೋದು ನನ್ನ ಅಭಿಪ್ರಾಯ, ನನ್ನ ಭಾವನೆ. ತಮ್ಗೆಲ್ಲರೂ ಕೂಡ ಆಶ್ಚರ್ಯ ಆಗಿರ್ಬೋದು. ಹಿಮಾಲಯ ನಮ್ಮ ಪುಣ್ಯಭೂಮಿಯಲ್ಲಿ, ಉತ್ತರಾಖಂಡ್ ದೇವಭೂಮಿಯಲ್ಲಿರ್ತಕ್ಕಂಥ ಎಲ್ಲಾ ಕ್ಷೇತ್ರಗಳಿಗೂ ನಾನು ಹೋಗಿ ಬಂದಿದ್ದೀನಿ. ಕೈಲಾಸ ಮಾನಸ ಸರೋವರಕ್ಕೂ ಹೋಗಿ ಬಂದಿದ್ದೀನಿ. ಮುಕ್ತಿನಾಥನ್ ಮನೋಕಾಮನಾ ದೇವಿ ಮುಕ್ತಿನಾಥ.
ಮರ ಮತ್ತು ಅಂತ ಮಲಗಕ್ಕೆ ವ್ಯವಸ್ಥೆ ಇಲ್ಲದೆ ಇರೋ ಕಡೆ ಸೊಳ್ಳೆ ಪರದೆಗಳು ಮತ್ತೆ ಅವ್ರಿಗೆ ಸೊಳ್ಳೆ ಕಚ್ಚದೇ ಇರ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಈ ಒಂದು ಸೊಳ್ಳೆ ಬತ್ತಿ, ಮತ್ತೆ ಈ ನಾವು ಗ್ರಾಮೀಣ ಪ್ರದೇಶಗಳಲ್ಲಿ ಸುಮಾರು ಒಂದು ಕಾರ್ಯಕ್ರಮಗಳನ್ನು ಹೆಂಗೆ ಅಂತಂದ್ರೆ ಗ್ರಾಮೀಣ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನೋಡಿ, ಇದನ್ನ ಫುಡ್ ಕಿಟ್ ಅಂತೇವೆ. ನೋಡಿ, ಇದರಲ್ಲಿ ಎಲ್ಲಾ ತರದ ಒಂದು ಮೆಡಿಸಿನ್ ಇರುತ್ತೆ. ಈ ತರದ ಫುಡ್ ಕಿಟ್ಗಳನ್ನ ಅವ್ರಿಗೆ ಇದನ್ನ ಯಾವ ರೀತಿ ಬಳಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಟ್ರೈನಿಂಗ್ ಕೊಟ್ಟು ಅಂತವ್ರಿಗೆ ಸುಮಾರು ಅಂತಂದ್ರೆ ಒಂದು 20,000 ಫುಡ್ ಕಿಟ್, ಇದು ನಾವು medicine kit, first aid kit ಅಂತ ಕರಿತೀವಿ, ಇದನ್ನು ಕೊಟ್ಟಿದ್ದೇವೆ, ಕೊಡ್ತಾ ಇದ್ದೇವೆ ಸತತವಾಗಿ. ಆಮೇಲೆ ಜೊತೆ ಜೊತೆಗೆ ನೋಡಿ, ಇದು ಒಂದು ಕಿವಿ ಕೇಳದೆ ಇರ್ತಕ್ಕಂಥವ್ರಿಗೆ ಕಿವಿ ಮಿಷಿನ್. ಇದು ಒಂದು ಮಿಷಿನ್ ಬಂದು 12,000 ರೂಪಾಯಿ ಇರುತ್ತೆ. ಇದನ್ನ ಹೆಂಗಂದ್ರೆ ಹಂಗೆ ಕೊಡೋಂಗಿಲ್ಲ. ಯಾವ ಅದನ್ನ ಡಾಕ್ಟರ್ ಹತ್ರ ಪರೀಕ್ಷೆ ಮಾಡಿಸಿ, ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿ ನಾನು ಈ ಒಂದು ಸಮಾಜಮುಖಿ ಕಾರ್ಯಕ್ರಮಗಳು, ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿದ್ದೇನೆ. ಅದರ ಜೊತೆ ಜೊತೆಯಲ್ಲಿ ಕಂಬಾಲಪಲ್ಲಿ ಗ್ರಾಮದಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದನೂ ಕೂಡ ಈ ಒಂದು ನನ್ನ ಸೇವೆ ಕಾರ್ಯ ನಡೀತಾ ಇದೆ ಅನ್ನೋದಕ್ಕೆ ನನಗೆ ಒಂದು ಬಹಳ ಖುಷಿ ಆಗ್ತಾ ಇದೆ, ಹೆಮ್ಮೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಪ್ರಪಂಚದಲ್ಲಿ 40 ದೇಶಗಳ ಪ್ರವಾಸ ನಾನು ಮಾಡಿದ್ರು ಕೂಡ ನಮ್ಮ ಈ ಅಖಂಡ ಭಾರತ ಭೂಮಿಯಲ್ಲಿ ಇರ್ತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿ ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿರೋದೇ ನಮ್ದೊಂದು ಪುಣ್ಯ ಅಂತ ಹೇಳಿ ಹೇಳಿದ್ರೆ ತಪ್ಪಾಗಲಾರ್ದು. ಕಾರಣ ಏನು ಅಂತಂದ್ರೆ, ಪ್ರಪಂಚದ ಯಾವ ಭಾಗದಲ್ಲಿ ಹೋದ್ರೂ ಕೂಡ ಈ ತರದ ಒಂದು ಸಮಾಜಮುಖಿ ಕಾರ್ಯಕ್ರಮಗಳು ಮತ್ತೆ ದೇವತಾ ಕಾರ್ಯಗಳು ನಾನು ಕಂಡಿಲ್ಲ, ನಾನು ನೋಡಿಲ್ಲ. ಯಾಕೆ ಅಂತಂದ್ರೆ ಇಂಥ ಒಂದು ನಾವು ಹೇಳ್ಬೇಕು ಅಂತಂದ್ರೆ ಅಂತ ಭಾರತ ದೇಶದಲ್ಲಿ, ಅದು ನಮ್ಮ ಸ್ವಂತ ಜಾಗದಲ್ಲಿ ನಾವು ಯಾಕೆ ನಮ್ಮ ಒಂದು ಈ ಸಂದೇಶನ ಸಾರಬಾರದು, ಜನರಲ್ಲಿ ಈ ಒಂದು ಭಕ್ತಿ ಭಾವನೆಗಳನ್ನು ಮೂಡಿಸಬಾರದು? ಯಾಕಂತಂದ್ರೆ ಜನರಿಗೆ ಒಳ್ಳೇದಾಗ್ತಾ ಇದೆ ಅಂತಂತಂದ್ರೆ ಆಟೋಮೆಟಿಕ್ ಆಗಿ ನಾವೇನು ನೀವು ಆಗ್ಲಿ ಇನ್ವಾಲ್ವ್ಮೆಂಟ್ ಆಗಿ ಅಂತ ಹೇಳ್ಬೇಕಾಗಿದ್ದಿಲ್ಲ, ಅವರೇ ತಾನಾಗಿ ಬರ್ತಾ ಇದ್ದಾರೆ. ಇವತ್ತು ಬಹಳ ಸಣ್ಣ ಪ್ರಮಾಣದಲ್ಲಿ ಈ ಒಂದು ದೇವಸ್ಥಾನ ಮಂದಿರನ ನಿರ್ಮಾಣ ಮಾಡಿ ನಮ್ಮ ಚಲಪತಿ ಅವರ ಕುಟುಂಬ ಮಾಡಿದ್ರು. ಇವತ್ತು ಎಲ್ಲ ನಮ್ಮ ಕಾರ್ಯಕಾರಿ ಮಂಡಳಿಯ ಎಲ್ಲ ಸದಸ್ಯರು, ಭಕ್ತಾದಿಗಳು ಎಲ್ಲ ಸೇರಿ ಈ ಒಂದು ಹಂತದಲ್ಲಿ ಈ ಒಂದು ದೇವಸ್ಥಾನನ ನೋಡ್ಲಿಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ತುಂಬಾ ನನ್ನ ಶಕ್ತಿ ಮೀರಿ ನನ್ನ ಉಸಿರಿರೋವರೆಗೂ ಕೂಡ ಈ ಕ್ಷೇತ್ರ ಅಂತ ಇಲ್ಲದೆ ಇರುವಂತ ವ್ಯಕ್ತಿ ಕಡೆಯಿಂದ ಒಂದು ಮೊಳ ಹೂವ ಕೂಡ ಇಷ್ಟಪಡೋದಿಲ್ಲ.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು.
ಸರ್.
ಪ್ರಪಂಚದಲ್ಲಿ ಮಾನವನು ಪ್ರತಿಯೊಬ್ಬನು ಹುಟ್ಟು ಸಾವು ಖಚಿತ.
ಖಚಿತ.
ಅಧಿಕಾರದಲ್ಲಿ ಇರುವಾಗ ಮಾಡುವ ಒಂದು ಅಧಿಕಾರಿ ಕೆಲಸ, ಜನರ ಸಮಸ್ಯೆ ಬಗೆಹರಿಸಿದ್ರೆ ಅವರ ಕುಟುಂಬ, ಅವನ ಜೀವನ, ಅವನ ಬದುಕು ದೇವರ ವರ ಕೊಟ್ಟಾಗೆ. ಈ ಒಂದು ಈ ಸಮಾಜ ಸೇವೆ ತಾವು ತೊಡಗಿಸಿಕೊಂಡು ಎಲ್ಲ ಪುಣ್ಯಕ್ಷೇತ್ರಗಳಿಂದ ಓಡಾಡಿ ಬಂದಿದ್ದಾರಲ್ಲ, ಆ ಪುಣ್ಯಕ್ಷೇತ್ರಗಳ ಫಲ, ಆ ದೇವರ ಒಂದು ಆಶೀರ್ವಾದ ಈ ದಿನ ಸಮಸ್ತ ಜನತೆ, ಕಂಬಾಲಪಲ್ಲಿ ಗ್ರಾಮಸ್ಥರು, ಈ ಸುತ್ತಮುತ್ತ ಗ್ರಾಮಸ್ಥರಿಗೆ ಈ ಒಂದು ಪ್ರತಿಫಲ, ಈ ದೇವರ ನೆನಪು, ಸವಿ ನೆನಪುಗಳು ಯಾವ ರೀತಿ ಆ ಭಕ್ತರಿಗೆ ಸದಾ ಮನಸ್ಸಿನಲ್ಲಿ ನಿಲ್ಲುವಾಗೆ ಒಂದು ದೃಢ ನಂಬಿಕೆ ಇರುತ್ತದೆ.
ಖಂಡಿತವಾಗೂ ಹೇಳ್ತಾ ಇದ್ದೀನಿ. ನಾನು ಆಗ್ಲೇ ಹೇಳ್ದಂಗೆ ನಾನು ಆ ಭಗವಂತನ ಒಂದು ಕೃಪಾ ಕಟಾಕ್ಷ, ಅವರ ಅರಿವನ್ನ ನನಗೆ ಗೊತ್ತಾದ ಮೇಲೆ ನಾನು ಇದನ್ನೆಲ್ಲ ಸಾಧನೆ ಮಾಡ್ಬೇಕಾದ್ರೂ ಕೂಡ ಒಂದು ಕಾರಣ ಇರುತ್ತೆ. ನಾನು ನಂಬಿಕೆ ಇಟ್ಟಿದ್ದೀನಿ, ನನಗೆ ಒಳ್ಳೇದಾಗಿದೆ. ನಾನು ಈಗ ಒಂದು ಪ್ರಪಂಚ ಪರ್ಯಟನೆಯನ್ನು ಕೂಡ ನಾನು ಮಾಡಿದ್ದೀನಿ. ನನಗೆ ಆರೋಗ್ಯನ ಕೊಟ್ಟಿದ್ದಾನೆ. ನಾನು ಇವತ್ತು ನನ್ನ ಹತ್ರ ಒಂದು 100-120 ಜನ ಕೆಲಸಗಾರರಿಗೆ ನಾನು ಕೆಲಸ ಕೊಟ್ಟಿದ್ದೀನಿ. ವರ್ಷಕ್ಕೆ ಒಂದ್ಸಾರಿ, ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ನಾನು ವ್ಯವಹಾರನೂ ಮಾಡ್ತಾ ಇದ್ದೀನಿ. ನನ್ನ ಕುಟುಂಬದಲ್ಲಿ ನನಗೆ ಎರಡು ಮಕ್ಕಳು, ಇಬ್ಬರು ಮಕ್ಕಳು ಕೂಡ MBBS ಡಾಕ್ಟರ್ಗಳಾಗಿದ್ದಾರೆ. ಇದನ್ನೆಲ್ಲ ಕೂಡ ಪ್ರತ್ಯಕ್ಷವಾಗಿ ನಾನು ಎಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ಎಲ್ಲ ಇದೆ. ನನಗೆ ಆ ಭಗವಂತ ಅಷ್ಟೆಲ್ಲ ಸ್ಥಾನಮಾನಗಳು ಕೊಟ್ಟಿದ್ದಾನೆ. ಈ ಎಲ್ಲಾ ಸ್ಥಾನಮಾನಗಳು ಎಲ್ಲಾ ಜನತೆಗೆ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾನು ಭಗವಂತನಲ್ಲಿ ಕೋರ್ತೀನಿ ವಿನಃ ಬಿಟ್ರೆ ನಾನಿನ್ನೇನು ಹೇಳಕ್ಕಾಗತ್ತೆ ಇವತ್ತು?
ಅದಕ್ಕೆ ನಾವು ಮನುಷ್ಯ ಸನಾತನ ಧರ್ಮ ಏನ್ ಹೇಳ್ತದೆ ಅಂದ್ರೆ, ನಮ್ಮ ಹಿಂದೂ ಧರ್ಮದಲ್ಲಿ ಅದಕ್ಕೆ ದೇವಸ್ಥಾನಗಳಿರೋದು. ತ್ರೇತಾಯುಗದಲ್ಲಿ ರಾಮನ ಹೇಳ್ದ, ತಂದೆ ಮಾತಿಗೆ ಬೆಲೆ ಕೊಟ್ಟು ಅರಣ್ಯವಾಸ ಹೋದ. ಸುಮ್ನೆ ಹೋಗ್ತಾರಾ? ಈ ಕಾಲದಲ್ಲಿ ಇದಾರಾ? ಇಲ್ಲ. ಯಾಕಂದ್ರೆ ಅದಕ್ಕೆ ಫಲ ಸಿಗ್ಬೇಕಂದ್ರೆ ನಮ್ಮಂತವ್ರು ಇಲ್ಲಿ ಉಟ್ಕೋಬೇಕು. ಉಟ್ಕೊಂಡು ದೇವ್ರ ಸೇವೆ ಮಾಡಿದ್ರೇನೆ ಅವಾಗ ಗೊತ್ತಾಗೋದು ನಮ್ ಸನಾತನ ಧರ್ಮ ಬಗ್ಗೆ. ಇಂಥ ದೇವಸ್ಥಾನಗಳು ಹಿಂಗ ನಮ್ಮ ದೇಶದಲ್ಲಿ ಇನ್ನ ಬೆಳಿಬೇಕು, ಚೆನ್ನಾಗಿ ಆಗ್ಬೇಕು, ನಮ್ಮ ಸನಾತನ ಧರ್ಮ ಉಳಿಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಸ್ವಾಮಿ, ತಮ್ಮಲ್ಲಿ ಒಂದು ಮಾತು. ಈ ಕಂಬಾಲಪಲ್ಲಿ ಅಭಯ ಆಂಜನೇಯ ಸ್ವಾಮಿ ಒಂದು ಶಕ್ತಿ, ಒಂದು ದೇವರ ದರ್ಶನ, ಎಲ್ಲ ಭಕ್ತಾದಿಗಳ, ತಾವು ಹೇಳಿದ್ರಲ್ಲ ಮಂಗಳವಾರ ಒಂದೆರಡು ಮೂರು ದಿನ, ಆ ಬಂದಂತ ಭಕ್ತರಿಗೆ ಅವರ ಕೋರಿಕೆಗಳ, ಅವರ ಕುಟುಂಬಗಳ ಯಾವ ರೀತಿ ಪ್ರತಿಫಲ ಸಿಕ್ಕಿದೆ? ಸುಮಾರು ಈಗಾಗಲೇ ಈ ಆವತ್ತಿಂದ ಈ ದಿನದವರೆಗೆ ಎಷ್ಟು ಜನ ಅಂದಾಜು ಒಂದು ಭಕ್ತರಿಗೆ ಪ್ರತಿಫಲ ಸಿಗಿದೆ?
ಅದು ನಾನು ಅಂದಾಜು ಹೇಳಕ್ಕಾಗಲ್ಲ. ಬಟ್ ನಾನಿಲ್ಲಿ 2010ರಲ್ಲಿ ಪ್ರತಿಷ್ಠಾಪನಾ ಮಾಡಿದ್ದು. ಒಂದು ಚಿಕ್ಕ ವಿಗ್ರಹ ಪ್ರತಿಷ್ಠಾಪನಾ ಮಾಡಿದ್ದು.
ಆವಾಗಿಂದ ನಮ್ಗೆ ನಮ್ಮ ತಾಯಿಗೆ ಹುಷಾರಿರ್ಲಿಲ್ಲ. ಆವಾಗ 2010ರಲ್ಲಿ ನಮ್ಮ ತಾಯಿಗೆ ಹುಷಾರಿರ್ಲಿಲ್ಲ. ಆವಾಗ ನಾನು ಆ ವಿಗ್ರಹವನ್ನು, ನಮ್ಮ ತಾಯಿ ಎಲ್ಲೋ ಹೋಗಿ ಬಂದ್ರೆ ಹಿಂಗ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ಬೇಕಂತೆ ನೀವು, ಇಲ್ಲಾಂದ್ರೆ ಅವರು ಹುಷಾರಾಗಲ್ಲ ಅಂತ ಹೇಳಿದ್ರಂತೆ. ಆದ್ರಿಂದ ನಾವು ಆ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ವು. ಆ ದೇವ್ರ ಕೃಪೆ ಅಂತ, ಅದೇ ದೇವ್ರ ಕೃಪೆ ಅಂದ್ರೆ.
ಮಾಡಿರ್ತಕ್ಕಂತಹ ಎಲ್ಲಾ ಭಕ್ತಾದಿಗಳು ಮತ್ತು ನನ್ನ ಕಾರ್ಯಕಾರಿ ಮಂಡಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ನಮ್ಮ ಸಂಸ್ಥೆಯ ಜೊತೆಯಲ್ಲಿ ಈ ಸಂಸ್ಥೆಯ ನಮ್ಮ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್ನ ಸಹ ಮತ್ತು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕೋಲಾರ ಜಿಲ್ಲಾ ಶಾಖೆಯ ಸಹಯೋಗದೊಂದಿಗೆ ಈ ಒಂದು ನಮ್ಮ ಸಂಸ್ಥೆಯ ಪರವಾಗಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ಕೊಳ್ತಾ ಬಂದಿದ್ದೀವಿ. ಉದಾಹರಣೆಗೆ ಕೋವಿಡ್ ಸಂದರ್ಭದಲ್ಲಿ ಸುಮಾರು 20 ಲಕ್ಷ ಮಾಸ್ಕ್ ಕೊಟ್ಟಿದ್ದೇವೆ. ಸುಮಾರು 20,000 ಫುಡ್ ಕಿಟ್ಗಳನ್ನ ನಾವು ವಿತರಣೆ ಮಾಡಿದ್ದೀವಿ. ಆಮೇಲೆ ಟ್ರೈಬ್ಸ್ ಅಂದ್ರೆ ವಲಸೆ ಕುಟುಂಬಗಳು ಇರ್ತಾವಲ್ಲ, ವಲಸೆ ಕುಟುಂಬಗಳಿಗೆ ಸುಮಾರು ಅವರ ಒಂದು ರಕ್ಷಣೆಗೋಸ್ಕರ ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಉದಾಹರಣೆಗೆ ಆ ವಲಸೆ ಜನ ನಾನು ಈ ಭೂಮಿ ಮೇಲೆ ಹಿಮಾಲಯ ಪರ್ವತಗಳಲ್ಲಿ ಎಷ್ಟು ಕ್ಷೇತ್ರಗಳಿದೆಯೋ ಎಲ್ಲ ಕ್ಷೇತ್ರಗಳು ನಾನು ಪ್ರವಾಸ ಮಾಡಿದ್ದೇನೆ. ಎಲ್ಲ ಕ್ಷೇತ್ರಗಳಿಂದ, ಉದಾಹರಣೆಗೆ ಗಂಗೋತ್ರಿಯಿಂದ ಗಂಗಾಜಲ, ಯಮುನೋತ್ರಿಯಿಂದ ಯಮುನಾ ಜಲ, ತ್ರಿವೇಣಿ ಸಂಗಮದಿಂದ ಪವಿತ್ರ ತೀರ್ಥ, ಮುಕ್ತಿನಾಥ 108 ತೀರ್ಥ, ಉತ್ತರ ಕಾಶಿ ತೀರ್ಥ, ಗುಪ್ತಕಾಶಿ ತೀರ್ಥ, ಸರಸ್ವತಿ ತೀರ್ಥ, ಈ ಎಲ್ಲಾ ತೀರ್ಥಗಳನ್ನು ಸಹ ನಾನು ಎಲ್ಲಾ ಕ್ಷೇತ್ರಗಳ ಪ್ರವಾಸ ಮಾಡಿರೋದ್ರಿಂದ ಎಲ್ಲಾ ಕ್ಷೇತ್ರದ ತೀರ್ಥಗಳನ್ನು ಸಹ ನಮ್ಮ ಈ ಒಂದು ದೇವಸ್ಥಾನದ ಮೂಲ ವಿಗ್ರಹಗಳಿಗೆ ಒಂದು ಅಭಿಷೇಕ ಮಾಡಿಸಿ, ಬಹಳ ಶುದ್ಧೀಕರಿಸಿ ಈ ಒಂದು ದೇವಸ್ಥಾನದ ಒಂದು ಭಗವಂತನ ಕೃಪೆಗೆ ಪಾತ್ರರಾಗಿದ್ದೇನೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಾನು ಈ ಒಂದು ಗ್ರಾಮದಲ್ಲಿ ಈ ದೇವಸ್ಥಾನದ ಅಭಿವೃದ್ಧಿ ಸಮಿತಿ